ನಮಸ್ಕಾರ ವೀಕ್ಷಕರೇ, iNationNewsಗೆ ಸ್ವಾಗತ. ಕಳೆದ ಹಲವು ವರ್ಷಗಳಿಂದ ಜಾನುವಾರು ವ್ಯಾಪಾರದಲ್ಲಿ ತೊಡಗಿರುವ ಮುಸ್ಲಿಂ ಮತ್ತು ದಲಿತರ ಮೇಲೆ ಹಲ್ಲೆ ಮಾಡುವುದು, ಕೊಲೆ ಮಾಡುವುದು ಮತ್ತು ಸುಲಿಗೆ ಮಾಡೋ ಪುನೀತ್ ಕೆರೆಹಳ್ಳಿಯನಂತಹ ಕಮ್ಯುನಲ್ ಗುಂಡಾನನ್ನು ಮಟ್ಟ ಹಾಕಲು ರಾಜ್ಯ ಸರ್ಕಾರಕ್ಕೆ ಸಾಧ್ಯವಿಲ್ಲವೇ? ನಿನ್ನೆಯ ದಿನ ಇದ್ರೀಸ್ ಪಾಷಾ ಕೊಲೆ ಆರೋಪಿ ಪುನೀತ್ ಕೆರೆಹಳ್ಳಿ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ಕಾನೂನಾತ್ಮಕವಾಗಿ ಪರವಾನಗಿ ಪಡೆದು ಕುರಿ ಮಾಂಸವನ್ನು ವ್ಯಾಪಾರ ಮಾಡುತ್ತಿರುವ ಅಬ್ದುಲ್ ರಜಾಕ್ ಮತ್ತು ತಂಡದ ಮೇಲೆ ಹಲ್ಲೆ ನಡೆಸಲು ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಲು ಮತ್ತು ಕುರಿ ಮಾಂಸವನ್ನು ನಾಯಿ ಮಾಂಸ ಎಂದು ಅಪಪ್ರಚಾರ ಮಾಡಲು ಕಾನೂನು ಕೈಗೆತ್ತಿಕೊಳ್ಳಲು ಅವಕಾಶ ಮಾಡಿಕೊಟ್ಟವರಾರು? ಅದಷ್ಟೇ ಅಲ್ಲದೆ ಇವನು ಕುರಿ ಮಾಂಸವನ್ನು ನಾಯಿ ಮಾಂಸ ಎಂದು ಯಾವ ಆಧಾರವಿಲ್ಲದೆ ಆರೋಪ ಮಾಡಿದ್ದಾನೆ. ಇದನ್ನು ಕೇಳಿದ ಪೊಲೀಸರು ಕೂಡ ಓಡೋಡಿ ಬಂದು ಪರಿಶೀಲನೆ ನಡೆಸಿದ್ದಾರೆ. ಅಷ್ಟಕ್ಕೂ ಇವನು ಕರೆದಲ್ಲಿ ಹೋಗೋಕ್ಕೆ ಪೊಲೀಸರಿಗೆ ಕೆಲಸವಿಲ್ಲವಾ? ಸ್ಥಳಕ್ಕೆ ಬಿಬಿಎಂಪಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಅಧಿಕಾರಿಗಳು ಭೇಟಿ ನೀಡಿ ಗುಣಮಟ್ಟ ಹಾಗೂ ಮಾಂಸ ದೃಢೀಕರಣಕ್ಕಾಗಿ ಸ್ಯಾಂಪಲನ್ನು ಕೂಡ ಪಡೆದುಕೊಳ್ಳಲಾಗಿದೆ ಎಂದರು. ಇದನ್ನು ಪರಿಶೀಲಿಸಿ ವರದಿ ಬರುವುದಕ್ಕೆ ಹದಿನಾಲ್ಕು ದಿನ ಬೇಕಾಗುತ್ತದೆ ಎಂದಿದ್ದಾರೆ. ಮೇಲ್ನೋಟಕ್ಕೆ ನೋಡಿದರೆ ಇದನ್ನು ಯಾವ ಮಾಂಸ ಎಂದು ಹೇಳೋಕ್ಕೆ ಆಗುವುದಿಲ್ಲ ಎಂದು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಪ್ರಾಧಿಕಾರ ಅಧಿಕಾರಿಗಳು ಹೇಳಿದ್ದಾರೆ. ಅಷ್ಟಕ್ಕೂ ಪುನೀತ್ ಕೆರೆಹಳ್ಳಿ ಇನ್ನು ಬರುತ್ತಾ ಬರುತ್ತಾ ದಿನಗಳಲ್ಲಿ ಹೀಗೆ ಒಂದು ಕೆಲಸಗಳನ್ನು ಮಾಡುತ್ತಾ ಇದ್ದರೆ ಇವನನ್ನು ಕೇಳುವವರು ಯಾರು? ಇವನನ್ನು ಮಟ್ಟ ಹಾಕಲು ಪೊಲೀಸರಿಗೆ ತಾಕತ್ತಿಲ್ವಾ, ರಾಜ್ಯ ಸರ್ಕಾರಕ್ಕೆ ತಾಕತ್ತಿಲ್ವಾ ಎನ್ನುವ ಒಂದು ಪ್ರಶ್ನೆ ಉದ್ಭವವಾಗುತ್ತಿದೆ. ಅದಷ್ಟೇ ಅಲ್ಲದೆ ಬಿಬಿಎಂಪಿ ಅಧಿಕಾರಿಗಳು ಹೇಳಿರುವ ಪ್ರಕಾರ ಇದು ದೂರುದಾರನ ಪ್ರಕಾರ ನಾಯಿ ಮಾಂಸ ಆದರೆ ವ್ಯಾಪಾರಿಯನ್ನು ಕಾನೂನಾತ್ಮಕ ಪರಿಶೀಲನೆಗೆ ಒಳಗೆ ಒಳಪಡಿಸಲಾಗುತ್ತದೆ. ಅದಷ್ಟೇ ಅಲ್ಲದೆ ಇದು ಕುರಿ ಮಾಂಸ ಆಗಿದ್ದಲ್ಲಿ ದೂರುದಾರನ ಮೇಲೆಯೂ ಕೂಡ ಕೇಸ್ ಮಾಡಲು ಅಧಿಕಾರವಿದೆ ಎಂದು ಬಿಬಿಎಂಪಿ ಅಧಿಕಾರಿಗಳು ತಿಳಿಸಿದ್ದಾರೆ. ಸದ್ಯಕ್ಕೆ ಈ ಮಾಂಸವನ್ನು ಗುಣಮಟ್ಟ ಮತ್ತು ಪ್ರಾಧಿಕಾರ ಅಧಿಕಾರಿಗಳು ಲ್ಯಾಬ್ಗೆ ತೆಗೆದುಕೊಂಡು ಹೋಗಿದ್ದಾರೆ. ಅದಷ್ಟೇ ಅಲ್ಲದೆ ಪುನೀತ್ ಕೆರೆಹಳ್ಳಿ ಮಾಡುವ ಒಂದು ಕಾರ್ಯಕ್ಕೆ ಪೊಲೀಸರು ಅವರನ್ನು ಬಂಧಿಸಿ ತಕ್ಕ ಪಾಠವನ್ನು ಕೊಡಿ ಕೊಟ್ಟಿದ್ದಾರೆ.
ತಲೆ ಕುರಿ ಇದು. ಏ ಏ ಏ ಏ ತಲೆ ಕುರಿ ಇದು.
ಸ್ಥಳೀಯರು ಹೇಳೋ ಪ್ರಕಾರ ಇದು ಕುರಿ ಮಾಂಸವೇ ಅಲ್ಲ ಅನ್ನೋ ರೀತಿಯಲ್ಲಿ, ಅಂದ್ರೆ ಬಾಲ ನೋಡ್ತಾ ಇರ್ಬೋದು, ಉದ್ದ ಎಷ್ಟು ಸರ್ ನಿಮ್ಗೆ ಅನ್ನಿಸ್ತಿದ್ಯಾ ಇದು ಪಕ್ಕಾ ಕುರಿ ಮಾಂಸ ಅಂತ ಹೇಳಿ?
ಸರ್ ನಾವು ಕೇಳಿ ನಾವು ಅದು ಕುರಿನಾರು ಸರ್, ಅದು ಕುರಿನೋ ಇದು ಅನ್ನೋದು ಲ್ಯಾಬಲ್ಲಿ ಚೆಕ್ ಮಾಡ್ಬೇಕು. ಯಾವ್ದೋ ಒಂದು ಬಾಕ್ಸ್ ತಗೊಂಡೋಗಲ್ಲ, ಎಂಟೈರ್ ತಗೊಂಡೋಗಿ ಚೆಕ್ ಮಾಡ್ಬೇಕು. ಮತ್ತೆ ಇದು ತಿನ್ನೋಕೆ ಯೋಗ್ಯ ಇದೆಯಾ, ಇದನ್ನ ತಗೋ ಬರ್ತಾ ಇರೋದು ಕರೆಕ್ಟಾ, ಇದು ಲೀಗಲ್ಲ ಇಲ್ಲಿಗಲ್ಲ, ಸ್ಮಗ್ಲಿಂಗ ಕರೆಕ್ಟಾ?
ಕರೆಕ್ಟಾಗಿ ಚೆಕ್ ಮಾಡಬೇಕು ಸರ್. ಇಲ್ಲಿಗಲ್ ಬಿಸ್ನೆಸ್. ಕುರಿ ಯಾಕೆ ಕರ್ನಾಟಕಕ್ಕೆ ಬರಬೇಕು? ಇಲ್ಲಿ ಮಟನ್ ಸಿಗಲ್ವಾ? ಇಲ್ಲೇ ಇಲ್ಲೇ ನಮ್ಮ ಎಮ್ಮೆ ಮೈದಾನ ಅಂತ ಇದೆಯಲ್ಲ ಸರ್, ಚಾಮರಾಜಪೇಟೆ ಮೈದಾನದಲ್ಲಿ ದಿನ ಬೆಳಿಗ್ಗೆ ಕುರಿ ಇಡ್ತಾರೆ. ಯಾಕೆ ರಾಜಸ್ಥಾನದಿಂದ ಬರುತ್ತೆ? ನಾನೂರು ರೂಪಾಯಿಗೆ ಮಟನ್ ಸಿಗೋದಕ್ಕೆ ಸಾಧ್ಯವಾ? ಇದೇ ರ- ಇದೇ Abdul Razak ಇಲ್ಲಿಗೆ ಬರೋವರೆಗೂ ನಮಗೆ ಗೊತ್ತಿಲ್ಲ ಇವಂದು ಇದು ಅಂತ. ಈತ ಎಂಪೈರ್ ಹೋಟ್ಲಿಗೆ ಕೊಡ್ತಾನೆ, ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟ್ಲಿಗೆ ಈ ಮಾಂಸ ಕೊಡ್ತಾನೆ. ನಾನು ಎಂಪೈರ್ ಹೋಟ್ಲವರು ಇದನ್ನ ಫಸ್ಟ್ ಬಂದ್ ಮಾಡಿ. ಈ ನಾನೂರು ರೂಪಾಯಿಗೆ ಮಟನ್ ಹೆಂಗ್ ಬಂತು?
ಅಲ್ಲಿಗ.